ಡಿಸೆಂಬರ್ ಹದಿನಾಲ್ಕರಿಂದ ಹದಿನೇಳರವರೆಗೆ ನಡೆಯುವ ಆಳ್ವಾಸ್ ವಿರಾಸತ್ ಎರಡು ಸಾವಿರದ ಇಪ್ಪತ್ತ ಮೂರರ ಮಾಧ್ಯಮ ಕೇಂದ್ರವನ್ನ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ ಉದ್ಘಾಟಿಸಿದ್ದಾರೆ. ಬಳಿಕ ಮಾತನಾಡಿ, ವೈವಿಧ್ಯತೆಯಲ್ಲಿ ಏಕತೆಯನ್ನ ಸಾರುವ ಸಂದೇಶವನ್ನ ವಿರಾಸತ್ ಹೊಂದಿದೆ. ಸತ್ಯವನ್ನೇ ಬರೆಯುವ ಧ್ಯೇಯವನ್ನ ಮಾಧ್ಯಮ ಹೊಂದಿದೆ. ಜೊತೆಯಾಗಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನ ನೀಡುವ ಎಂದರು. ವನ್ಯಜೀವಿ ಛಾಯಾಗ್ರಾಹಕರಾದ ನಿವೃತ್ತ ಐಎಸ್ಎಫ್ ಅಧಿಕಾರಿ ಎಂಎನ್ ಜಯಕುಮಾರ್ ಮಾತನಾಡಿ, ಮಾಧ್ಯಮಗಳ ಮೂಲಕ ಜನರಿಗೆ ಒಳ್ಳೆ ಸಂದೇಶ ತಲುಪಲಿ ಎಂದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಪತ್ರಕರ್ತರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಭಾಸ್ಕರ್ ರೈ, ಖಜಾಂಚಿ ಪುಷ್ಪರಾಜ್ ಹಾಗೂ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ನಾಡಿನ ಪ್ರಮುಖವಾದಂಥ ಒಂದು ನಾಡಹಬ್ಬ ಆಳ್ವಾಸ್ ವಿರಾಸತ್ ಎಂಬುದು ಇಪ್ಪತ್ತೊಂಬತ್ತನೇ ವಿರಾಸತ್ ನಾಳೆ ಪ್ರಾರಂಭ ಆಗಿದೆ. ಇಪ್ಪತ್ತೊಂಬತ್ತು ವಿರಾಸತ್ತನ್ನು ನಾನು ಒಂದು ರೀತಿಯಲ್ಲಿ ಸಂಘಟನೆ ಮಾಡಿಕೊಂಡು ಅದನ್ನು ಅನುಭವಿಸಿಕೊಂಡು ಬಂದವ. ಪ್ರಾರಂಭದ ಸಮಯದಲ್ಲಿ ಜಾಗ ಇರ್ಬೋದು, ನಮ್ಮ ಇಡೀ ಒಂದು ಸಂಖ್ಯೆಯಲ್ಲಿರ್ಬೋದು, ಅಥವಾ ಕಲಾವಿದರಿರ್ಬೋದು, ಪ್ರೇಕ್ಷಕರಿರ್ಬೋದು, ಒಟ್ಟು ಖರ್ಚು ವೆಚ್ಚಗಳಿರ್ಬೋದು, ಮತ್ತು ತ ನಾವು ತೆಗೆದುಕೊಂಡ ವಿಷಯಗಳಿರ್ಬೋದು, ಅದೆಲ್ಲವೂ ಮುಂದೆ ಬದಲಾವಣೆ ಆಗ್ತಾ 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 ಇವತ್ತು ಇಂತಹ ಹಂತಕ್ಕೆ ನಾವು ಬಂದಿದ್ದೇವೆ. ಇವತ್ತು ಸೋಷಿಯಲ್ ಮೀಡಿಯಾ ಎಂಬುದು ಎಷ್ಟು ಪ್ರಭಾವಶಾಲಿ ಅಂತ ನಮ್ಗೆ ಗೊತ್ತು. ಎಲ್ಲ ಸತ್ಯಗಳನ್ನು, ಎಲ್ಲ ವಿಷಯಗಳನ್ನು ಇವತ್ತು ಊರನ್ನು ಬಿಟ್ಟು ಇಡೀ ಜಾಗತಿಕ ಮಟ್ಟದಲ್ಲಿ ಪ್ರಸರಿಸಬೇಕಾದ್ರೆ ಮಾಧ್ಯಮ ಬಹಳ ದೊಡ್ಡ ಒಂದು ಒಂದು ವಿಭಾಗ. ಇಂಥ ಸಮಯದಲ್ಲಿ ಹಿಂದಿನಿಂದಲೂ ನಮಗೆ ಮಾಧ್ಯಮ ವರ್ಗದವರು, ಮಧ್ಯಮ ವರ್ಗ ಮಾಧ್ಯಮ ವರ್ಗದವರು ನಮಗೆ ಬಹಳಷ್ಟು ಸಹಕಾರ ಕೊಟ್ಟವರು. ಈ ವರ್ಷವೂ ನಾನು ಅದೇ ಸಹಕಾರವನ್ನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ. ಯುವಶಕ್ತಿಗಿರ್ಬೋದು, ಮತ್ತು ಪ್ರಬುದ್ಧರಿಗಿರ್ಬೋದು, ಮತ್ತು ಹಿರಿಯ ನಾಗರಿಕರಿಗಿರ್ಬೋದು, ಎಲ್ಲ ವರ್ಗದ ಜನಗಳಿಗೂ ಕೂಡ ಒಂದು ರೀತಿಯ ಖುಷಿ. ಅದು ಕಲಾವಿದರಿಗಿರ್ಬೋದು, ಕೃಷಿಕರಿಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಒಂದು ನಾಡಿನ ಬಗ್ಗೆ ಆಲೋಚನೆ ಮಾಡುವ ಎಲ್ಲರಿಗೂ ಕೂಡ ಒಂದು ರೀತಿಯ ಸಮಾಧಾನ, ಖುಷಿ, ಒಂದು ಆಶಾದಾಯಕವಾದಂಥ ವಾತಾವರಣ ಕೊಡಲಿ. ಇದರ ಮುಖಾಂತರ ಇಡೀ ನಾಡು ಒಟ್ಟಾಗುವಾಗೆ, ಇಡೀ ಜನಾಂಗ ಒಟ್ಟಾಗುವಾಗೆ, ಇಡೀ ಸಮಾಜ ಒಟ್ಟು ಆಗಿ. ಯಾಕಂದರೆ ಈಗ ಇಲ್ಲಿ ಹೋದರೂ ಸಮಾಜವನ್ನು ಹೊಳಿತಾ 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 ಹೋಗ್ತಾ ಇರ್ತೇವೆ. ಜಾತಿ, ಮತ ಅಥವಾ ಊರು ಅಥವಾ ಯಾವ ವಿಷಯದಲ್ಲಿ ತೆಗೆದು ನೋಡಿದ್ರು ಅವರವರ ಗುಂಪುಗಳ ಒಂದು ಕೂಟ ಆಗುವುದನ್ನೇ ನಾವು ಗಮನಿಸಿದ್ದೇವೆ. ಇಂಥ ಇನ್ ಈ ಹಂತ ಸಮಯದಲ್ಲಿ ಎಲ್ಲರನ್ನೂ ಸೇರಿಸಿಕೊಂಡು ಒಂದು ಆಗುವ ಕಾರ್ಯಕ್ರಮ ಇದು ಸರ್ವಶ್ರೇಷ್ಠ ಕಾರ್ಯಕ್ರಮ ಅಂತ ಯಾರೇ ಮಾಡಲಿ ಸರ್ವಶ್ರೇಷ್ಠವಾದಂಥ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂತ ಹೇಳ್ಕೊಂಡು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.